Sir, movie ಮಾತ್ರ ಸೂಪರ್ ಆಗಿತ್ತು. ಆ್ಯಕ್ಚುಲಿ darshan ಅವರ ಸಿನಿಮಾ ಕೆರಿಯರಲ್ಲಿ ಇದೊಂದು ಒಳ್ಳೆಯ movie. ಆಮೇಲೆ ಪ್ರೆಸೆಂಟ್ ಸಿಚುವೇಶನ್ಗೆ ತಕ್ಕಂಗೆ movie ಮಾಡಿದ್ದಾರೆ. ಆಮೇಲೆ ಜನರಿಗೆ ಗೊತ್ತಾಗಬೇಕು, 50 ವರ್ಷದ ಅಥವಾ 50 ಅಥವಾ 100 ವರ್ಷದಿಂದ ಕರ್ನಾಟಕದ ಇತಿಹಾಸ ಏನಿತ್ತು, ದೇವರಾಜ ಅರಸು ಯಾರು, ರೈತರ ಭೂಮಿಗಾಗಿ ಯಾರ್ಯಾರು ಹೋರಾಟ ಮಾಡಿದರು ಅನ್ನೋದ್ರ ಬಗ್ಗೆ ಇನ್ನೂ ಜಾಸ್ತಿ ಗೊತ್ತಾಗಬೇಕು. ತುಂಬ ಜನ ಹೋರಾಟ ಮಾಡಿದ್ದಾರೆ, ದೇವರಾಜ ಅರಸು ಅವರಿಗೆ ಸಪೋರ್ಟಾಗಿ ನಿಂತಿದ್ದಾರೆ. ಸೊ ಅಂಥವ್ರ ಬಗ್ಗೆ ಇನ್ನೂ ಜಾಸ್ತಿ movie ಬರಲಿ. ಸೊ darshan ಅವ್ರಿಗೆ ನನಗೆ ಹೋಗಿ ಒಂದು ಆರ್ಟಿಕಲ್ಲೇ ಬರೀಬೇಕಂತ ಯೋಚನೆ ಮಾಡ್ತಾ ಇದ್ದೀನಿ, ಅಷ್ಟು movie ಚೆನ್ನಾಗಿದೆ. So all the very best Darshan. ಮುಂದೆ ಫ್ಯೂಚರಲ್ಲಿ ನನಗೂ ಚಾನ್ಸ್ ಕೊಟ್ಟರೆ ನಾನು ದರ್ಶನ್ಗೊಂದು movie ಮಾಡೋಣ ಅಂತ ಇದ್ದೀನಿ, ಇಂಥದ್ದೇ ಒಂದು. Thank you.
Actually ಕರ್ನಾಟಕದವ್ರು ಎಲ್ಲರೂ ಈ ಮೂವಿನ ನೋಡಬೇಕು. ಯಾಕೆ ಅಂತಂದರೆ ಹಿಂದಿನ ಕಾಲದಲ್ಲಿ ಏನಾಗಿತ್ತು, ಒಂದು ಹಿಸ್ಟ್ರಿನಲ್ಲಿ ಆ ಕಾಯ್ದೆ ಜಾರಿಗೆ ಬರುತ್ತಲ್ವಾ, ಅಂದರೆ ರೈತರ ಪರವಾಗಿ, ಅದನ್ನೆಲ್ಲರೂ ನೋಡಬೇಕು, ರೈತರಿಗೆ ಸಪೋರ್ಟ್ ಮಾಡಬೇಕು. ಈಗಿನ ಕಾಲದಲ್ಲಿ ಈಗಲೂ ಕೂಡ ರೈತರಿಗೆ ಎಷ್ಟೋ ಜನ ಸಪೋರ್ಟ್ ಮಾಡೋದಿಲ್ಲ. ನಾವು ಒಂದು ರೈತರು ಬ್ಯಾಕ್ಗ್ರೌಂಡಿಂದ ಬಂದಿರೋದ್ರಿಂದ ಹೇಳ್ತಾ ಇದೀನಿ, ಪ್ರತಿಯೊಬ್ಬರು ಕನ್ನಡಿಗರು ದಯವಿಟ್ಟು ಈ movie ನೋಡಿ. Darshan ಸರ್ ಆಸಮ ಮಾಡಿದ್ದಾರೆ. ಸೊ ನಾನು ರೆಫರ್ ಯಾರಿಗೆ ಹೇಳ್ತೀನಿ, ಕರ್ನಾಟಕದಲ್ಲಿ ಎಲ್ಲೆಲ್ಲಿ movie ಇದೆಯೋ ಎಲ್ಲ ಕಡೆ ನೋಡಿ, ಈ ಥರ ಮೂವೀಸ್ನ ಪ್ರಮೋಟ್ ಮಾಡಿ. ನಾವು ಯಾವ್ದ್ಯಾವುದೋ ಮೂವೀಸ್ನ ಪ್ರಮೋಟ್ ಮಾಡ್ತೀವಿ, ಇದರಲ್ಲಿ ಒಂದೊಳ್ಳೆ ಮೆಸೇಜ್ ಇದೆ, ಒಂದು ಸಮಾನತೆ ಬಗ್ಗೆ ಇದೆ. ಸೊ ರೈತರ ಪರವಾಗಿದೆ, ರೈತರೇ ದೇಶದ ಬೆನ್ನೆಲುಬು ಅಂತ ಹೇಳ್ತೀವಲ್ವ. ದಯವಿಟ್ಟು movie ನೋಡ್ಬಿಟ್ಟು ಮೂವಿನ ಅಂದರೆ ಎಲ್ಲರನ್ನೂ ಸಪೋರ್ಟ್ ಮಾಡಿ, ರೈತರಿಗೆ ಬೆಂಬಲ ನೀಡಿ. Thank you so much sir.
Fights ಎಲ್ಲ ಹೇಗಿದೆ?
Fights ಎಲ್ಲ ಇದೆ, ಬಟ್ ನನಗೆ ಇಷ್ಟ ಆಗಿದ್ದ ಮೆಸೇಜ್, ರೈತರಿಗೆ ಸಮಾನತೆ ಬಗ್ಗೆ ಕೊಟ್ಟಿರೋ ಮೆಸೇಜ್ ನಂಗೆ ಇಷ್ಟ ಆಯಿತು. ಆ್ಯಕ್ಚುಲಿ ನನಗೆ ಫೈಟ್ಸ್ ಎಲ್ಲ ಇಷ್ಟ ಆಗಲ್ಲ, ಬಟ್ ಫೈಟ್ಸ್ ಎಲ್ಲ ಇದೆ. ಬಟ್ ಅವರು ಫೈಟ್ ಏನಕ್ಕೆ ಮಾಡ್ತಾರೆ, ರೈತರಿಗೆ ಸಪೋರ್ಟ್ ಮಾಡೋಕ್ಕಲ್ವಾ. ಸೊ ನಾನು ಏನಕ್ಕೆ ಹೇಳಕ್ಕೆ ಇಷ್ಟಪಟ್ಟೆ, ಫಸ್ಟ್ ಟೈಮ್ ನಾನು Review ಕೊಡ್ತಾ ಇದ್ದೀನಿ, ರೈತರಿಗೋಸ್ಕರ movie ನೋಡಿ. ರೈತ ಇದ್ರೇನೆ ದೇಶ, ಇಲ್ಲಾಂದ್ರೆ ಇಲ್ಲ. Thank you so much.
ಚೆನ್ನಾಗಿದೆ ಸರ್.
ಏನು ಇಷ್ಟ ಆಯ್ತು ಸಿನಿಮಾ?
ಜಾತಿ ನಿಂದನೆ ಬಗ್ಗೆ ಎಲ್ಲರೂ ಜಮೀನ್ದಾರ ಇದು ಮಾಡ್ತಾರೆ, ಹಳೆ ಕಳೆದು ಒಳ್ಳೆ ಸ್ಟೋರಿ ಇದೆ, ಚೆನ್ನಾಗಿದೆ, ಸೂಪರ್ ಆಗಿದೆ.
ಸರ್ ಹೇಗನ್ಸ್ತು ಸಿನಿಮಾ?
ಚೆನ್ನಾಗಿದೆ.
ಸರ್ ಹೇಗನ್ಸ್ತು?
ತುಂಬ ಅದ್ಭುತವಾಗಿದೆ ಸರ್, ತುಂಬ ತುಂಬ ಅದ್ಭುತವಾಗಿದೆ. Darshan ಸರ್ ಅಂತಂದರೆ ಆ ಚಾಲೆಂಜಿಂಗ್ ಸ್ಟಾರ್ ಬಗ್ಗೆ ಅವ್ರು ಮಾತಾಡೋಷ್ಟು ಇದೇ ಇಲ್ಲ ಸರ್. ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ನಮ್ಮ ಬಾಸ್ ಅವರು ಯಾವುದೇ ಸಿನಿಮಾ ಮಾಡಿದ್ರು ತುಂಬ ಅದ್ಭುತವಾಗಿದೆ. ಈ ಸಿನಿಮಾ ಎಲ್ಲ ಸಿನಿಮಾಗಿಂತ ತುಂಬ ಅದ್ಭುತವಾಗಿದೆ ಸರ್. Thank you sir.
ಅಣ್ಣ ಸೂಪರ್ ಆಗೈತೆ ಅಣ್ಣ, ಸೂಪರ್ ಆಗೈತೆ. Film ಬಗ್ಗೆ ಒಂಚೂರು ಮಾತಾಡಂಗಿಲ್ಲ, 100 ಡೇಸ್ ಪಕ್ಕ.
ಸರ್ ಹೇಗನ್ಸ್ತು ಸಿನಿಮಾ?
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸಿನಿಮಾ?
ಸ್ಟೋರಿ ಇಷ್ಟ ಆಯ್ತು.
ಸ್ಟೋರಿ ಇಷ್ಟ ಆಯ್ತು. ಫೈಟ್ಸ್ ಎಲ್ಲ ಹೇಗಿದೆ?
ಎಲ್ಲ ಚೆನ್ನಾಗಿದೆ ಸರ್, ನೋಡ್ಬೋದು.
ಬ್ರೋ ಹೇಗನ್ಸ್ತು ಸಿನಿಮಾ? ಬ್ರೋ ಇಷ್ಟ ಆಯ್ತಾ?
ಚೆನ್ನಾಗಿತ್ತು.
ಬ್ರೋ ಹೇಗನ್ಸ್ತು ಸಿನಿಮಾ? ಬ್ರೋ ಹೇಗಿತ್ತು?
Sir, ಹೇಗಿತ್ತು ಸಿನಿಮಾ?
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸಿನಿಮಾ? ಬ್ರೋ, ಹೇಗಿತ್ತು ಸಿನಿಮಾ?
ಚೆನ್ನಾಗಿದೆ ಅಣ್ಣ, ಸೂಪರ್ ಆಗೈತೆ, ಸೂಪರ್ ಆಗೈತೆ ಅಣ್ಣ, ನೋಡ್ಬೋದು.
ಇಷ್ಟ ಆಯ್ತು ಸಿನಿಮಾ?
ಸೂಪರ್ ಆಗಿದೆ ಬ್ರೋ. ಇಷ್ಟ ಆಗಿದ್ದು ಅಂದ್ರೆ ಬಾಸ್ ಡೌ ಸದಾ ಇದ್ದಾರಲ್ಲ, ಅದೇ ಇಷ್ಟ ಆಗಿದ್ದು.
ಸರ್, ತುಂಬ ಒಳ್ಳೆ ಮೂವಿ, ತುಂಬ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ಮೂವಿಲಿ. ಆ್ಯಕ್ಚುಲಿ darshan ಈ ಮೂವಿಯಿಂದ ಕಮ್ಬ್ಯಾಕ್ ಮಾಡಿದ್ದಾರೆ. ಎಲ್ಲ ಕನ್ನಡ ಜನತೆಗಳು ಈ ಮೂವಿನ ನೋಡಲೇಬೇಕು ಸರ್, ಯಾಕೆಂದರೆ ತುಂಬ ಒಳ್ಳೆ ಮೆಸೇಜ್ ಇದೆ. ನೆಕ್ಸ್ಟ್ ಏನು ಹೇಳ್ಬೇಕಂದ್ರೆ, ನಾನು actually Puneeth Rajkumar fan, but first time ನನ್ನ darshan ಭಾರಿ ಇಷ್ಟ ಆಗಿದ್ದಾರೆ ನನಗೆ. ಪ್ಲೀಸ್ ಕನ್ನಡ ಜನತೆ ಎಲ್ಲರೂ ಮೂವಿನ ವಾಚ್ ಮಾಡಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಯಾವುದು ಸರ್ ಇದು? Cinibuzz. Sir, ಹೇಗೆ ಅನ್ಸ್ತು cinema?
Sorry?
ಹೇಗೆ ಅನ್ನಿಸ್ತು?
It was very good.
ಇಷ್ಟ ಆಯ್ತಾ?
Very, very nice.
Sir, ಹೇಗೆ ಅನ್ಸ್ತು ಸಿನಿಮಾ? Kaatera ನಾವು ನಿಲ್ಲಲ್ಲ, ಜೈ d boss. Sir, ಹೇಗನ್ಸ್ತು cinema?
Super ಆಗಿದೆ Film, ತುಂಬ ಚೆನ್ನಾಗಿದೆ, ನೋಡ್ಬೋದು.
ಇಷ್ಟ ಆಯ್ತಾ? ಜಾತಿ ಬಗ್ಗೆ ತೋರಿಸಿದ್ರೆ ಅದ್ರ ಬಗ್ಗೆ, ಜಾತಿ ಬಗ್ಗೆ ತೋರಿಸಿದ್ರೆ ಅದ್ರ ಬಗ್ಗೆ ಏನು?
ಹಾಂ ಸರ್, ಅದ್ರದ್ದೇನೆ ಇರೋದನ್ನೇ ಹೇಳ್ತಾ ಇದಾರಲ್ವ ಎಲ್ಲಾನು. ಹಾಂ, ದಟ್ಸ್ ಅದ್ರ ಬಗ್ಗೆ ಕಾಮೆಂಟ್ ಮಾಡೋಕ್ಕಾಗಲ್ಲ, but it's okay.
Super super ಆಗಿ ಮಾಡವ್ರೆ.
ಸರ್, ಹೇಗನ್ಸ್ತು ಸಿನಿಮಾ?
ಚೆನ್ನಾಗಿದೆ.
ಇಷ್ಟ ಆಯ್ತಾ?
ಹಾಂ, ಚೆನ್ನಾಗಿದೆ.
Ultimate sir, super.
ಚೆನ್ನಾಗಿದೆ ಅಣ್ಣ ಮೂವಿ, ಸಕ್ಕತ್ತಾಗೈತೆ ಅಣ್ಣ. ಅಣ್ಣ, ಯಾವ್ದಾರ ಯೂಟ್ಯೂಬ್ ಚಾನಲ್ ನಿಮ್ದು?
ಸರ್, ಹೇಗನ್ಸ್ತು ಸಿನಿಮಾ?
ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು.
ಇಷ್ಟ ಆಯ್ತಾ?
ಫಸ್ಟ್ ಟೈಮ್ ಕನ್ನಡದಲ್ಲಿ ಈ ಥರದೊಂದು ಇಶ್ಯೂನ ಇಟ್ಕೊಂಡು ಸಿನಿಮಾ ಮಾಡಿರೋದು. ಆಮೇಲೆ darshan ಅಂತವರು ಈ ಥರದ್ದೊಂದು ಕಾಸ್ ಓರಿಯೆಂಟೆಡ್ ಸಿನಿಮಾ ಮಾಡಬೇಕು. ಯಾಕಂದರೆ ಹೆಚ್ಚು ಅಭಿಮಾನಿಗಳಿರೋ ಅಂಥ ನಟರು ಇಂಥ ಸಿನಿಮಾಗಳನ್ನ ಮಾಡಿದಾಗ, ಅಂದರೆ ಸಮಾಜಕ್ಕೆ ಬೇಕಾಗಿರೋ ಸಿನಿಮಾಗಳನ್ನ ಮಾಡಿದಾಗ ನಿಜವಾಗ್ಲೂ ಜನಕ್ಕೊಂದು ನಿಜವಾದ ಅವೇರ್ನೆಸ್ ಬರುತ್ತೆ. ಉಳುವವನೇ ಭೂಮಿಯ ಒಡೆಯ ಅಂತ ಅನ್ನೋ ಒಂದು ತುಂಬ ದೊಡ್ಡ ಆಶಯನ ಇಟ್ಕೊಂಡು ಇವತ್ತು ಈ ಸಿನಿಮಾ ಮಾಡ್ತಿರೋದು ತುಂಬ ಮುಖ್ಯವಾಗಿರೋದು. ಈಗಿನ ಜನ್ರೇಷನ್ಗೆ ಈಗಿನ ಸಮಾಜ ಹೆಂಗಿರಬೇಕು ಅಂತ ಒಂದು ಪಾಠ ಹೇಳೋ ಥರದ್ದು. ಅದರೊಳಗಡೆ ಜಾತಿ ಕ್ರೌರ್ಯ ಇದೆ, ಮರ್ಯಾದಾ ಹತ್ಯೆ ತಂದಿದ್ದಾರೆ, ಪ್ರೀತಿ ಇದೆ, ಮತ್ತು ರೈತ ಸಂಘದ ಹೋರಾಟ ಇದೆ, ದಲಿತರ ಹೋರಾಟ ಇದೆ, ದಲಿತರ ಬದುಕಿದೆ. ನಿಜವಾಗ್ಲೂ ಹ್ಯಾಟ್ಸಪ್ ತರುಣ್ ಸುಧೀರ್ ಮತ್ತು darshan ಟೀಮ್ಗೆ. ಇಲ್ಲ, darshan ಈ ಸಿನಿಮಾ ನೋಡಿದ್ರೆ ನಮ್ಗೆ ಗೊತ್ತಾಗೋದೇನೆಂದರೆ, darshan ಒಳಗಡೆ ನಿಜವಾದ ನಟ ಮತ್ತು ನಿಜವಾದ ಹೃದಯವಂತಿಕೆ ಮತ್ತು ಒಂದು ಜನನಾಯಕ ಆಗುವಂಥ ಒಂದು ತಾಕತ್ತು ಈ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಅದು ಯಾವ ನಿರ್ದೇಶಕರು ಅದನ್ನು ಗುರುತಿಸಲಿಲ್ಲ, ತರುಣ್ ಸುಧೀರ್ ಅದನ್ನು ಗುರುತಿಸಿದ್ದಾರೆ. ಮತ್ತು ತರುಣ್ ಸುಧೀರ್ ಅಂತಹ ಯುವಜನತೆ ಈ ಥರದ ದೊಡ್ಡ ನಟರನ್ನು ಹೆಂಗೆ ಬಳಸ್ಕೋಬೇಕು ಅನ್ನೋದನ್ನು ಒಂದು ಮೇಲ್ಪಂಕ್ತಿ ಹಾಕಿಕೊಟ್ಟಿದ್ದಾರೆ. ತಮಿಳ್ ಮತ್ತು ತೆಲುಗು, ಮಲಯಾಳಮಲ್ಲಿ ಬರ್ತಿರೋ ಸಿನಿಮಾಗಳ ಸಾಲಿಗೆ ಕನ್ನಡ ಸಿನಿಮಾ ಸೇರಿರೋದು, ಕಾಸ್ ಓರಿಯೆಂಟೆಡ್ ಸಿನಿಮಾ, ನಿಜವಾಗ್ಲೂ ಖುಷಿ ಕೊಟ್ಟಿರುವಂಥ.